ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ!
ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ಯಾವುದೇ ಒಂದು ದೇಶದ ನಾಯಕ ಅಥವಾ ರಾಜ ಪಲಾಯನಗೈದ್ರೆ ಅಲ್ಲಿ ಅರಾಜಕತೆ ಸೃಷ್ಟಿಯಾಗುತ್ತೆ. ನಂತರ ಅಲ್ಲಿ ದಂಗೆಗಳು ಏಳ್ತವೆ. ದಂಗೆಗಳು ಎದ್ದ ನಂತರ ಅಲ್ಲಿ ಬೇರೆ ಒಂದು ಆ, ಪಕ್ಷ ಬರುತ್ತೆ ಅಥವಾ ಬೇರೆ ಒಂದು ಸರ್ಕಾರ ಬರುತ್ತೆ, ಅವರಿಗೊಂದು ಬೇರೆ ನಾಯಕ ಸಿಗ್ತಾನೆ. ಆದ್ರೆ ಆ ನಾಯಕ ಸಿಕ್ಕ ನಂತರ ಅಲ್ಲಿ ಪುನಃ ಒಂದು ಶಾಂತಿ ವ್ಯವಸ್ಥೆ ಕಾಪಾಡುವಂತ ವ್ಯವಸ್ಥೆಯನ್ನ ಅವ್ರು ಕಲ್ಪಿಸ್ಕೊಳ್ತಾರೆ. ಆದ್ರೆ ಕೆಲವೊಂದು ದೇಶಗಳಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಅಲ್ಲಿ ಅರಾಜಕತೆ ಸೃಷ್ಟಿಯಾದ ತಕ್ಷಣ ಹಿಂದೂಗಳ ಮೇಲೆ ಅಟ್ಯಾಕ್ ಸ್ಟಾರ್ಟ್ ಆಗ್ತದೆ. ಹಿಂಸಾಚಾರ, ಕೊಲೆ, ಸುಲಿಗೆ ಮುಂತಾದ ಆ, ದಂಗೆಗಳು ಸ್ಟಾರ್ಟ್ ಆಗ್ತಾ ಇದ್ದಾವೆ. ಅದೇ ರೀತಿ ಬಾಂಗ್ಲಾದೇಶದಲ್ಲಿಯೂ ಸಹ ಹಿಂದೂಗಳ ಮೇಲೆ ಹಿಂಸಾಚಾರ, ಅತಿ ಕ್ರೂರವಾದ ಕಾರ್ಯಗಳು ನಡೀತಾ ಇದ್ದಾವೆ. ಆ ಕಾರ್ಯಗಳ ವಿರುದ್ಧವಾಗಿ, ಆ ಕಾರ್ಯಗಳನ್ನ ಪ್ರತಿಭಟಿಸುವ ಸಲುವಾಗಿ ಭಟ್ಕಳದ ವಿಶ್ವ ಹಿಂದೂ ಪರಿಷತ್ ಹಾಗೂ ಹಿಂದೂ ಜಾಗರಣೆ ವೇದಿಕೆಯ ಪರವಾಗಿ ಭಟ್ಕಳದಲ್ಲಿ ಒಂದು ಪ್ರತಿಭಟನಾ ರ್ಯಾಲಿಯನ್ನ ನಡೆಸ್ತಾ ಇದ್ದಾರೆ. ಹಾಗಿದ್ರೆ ಬನ್ನಿ, ಆ ರ್ಯಾಲಿಯಲ್ಲಿ ನಾವು ಕೂಡ ಪಾಲ್ಗೊಳ್ಳೋಣ.
ಧಿಕ್ಕಾರ, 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 ಧಿಕ್ಕಾರ! ಹಿಂದೂ ವಿರೋಧಿ ಬಾಂಗ್ಲಾದೇಶಕ್ಕೆ, ಹಿಂದೂ ವಿರೋಧಿ ಬಾಂಗ್ಲಾದೇಶಕ್ಕೆ! ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ!
बोल भारत माता की, बोल भारत माता की।
ಒಂದಾಗಿ ಒಂದಾಗಿ ಹಿಂದೂಗಳೇ ಒಂದಾಗಿ, ನಾವೆಲ್ಲ ಒಂದು, ನಾವೆಲ್ಲ ಒಂದು, ಧಿಕ್ಕಾರ, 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 ಧಿಕ್ಕಾರ! ಬಾಂಗ್ಲಾ ಹಿಂದೂಗಳನ್ನು ರಕ್ಷಿಸಿ. ಒಂದಾಗಿ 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 ಹಿಂದೂಗಳೇ ಒಂದಾಗಿ, ನಾವೆಲ್ಲ ಒಂದು, ನಾವೆಲ್ಲ ಒಂದು,
ಸರ್ ನಮಸ್ಕಾರ. ಸಾವಿರಾರು ಸಂಖ್ಯೆಯಲ್ಲಿ ಶಾಂತಿಯುತ ಮೆರವಣಿಗೆಕಾರರು ಈ ಭಟ್ಕಳದ ಈ ಪ್ರಮುಖವಾದ ಸರ್ಕಲ್ ಅನ್ನ ಈಗ ರೌಂಡ್ ಹಾಕಿ ಈಗ ರಿಕ್ಷಾ ಮಾಲಕರ ಚಾಲಕರ ಸಂಘದ ಸಭಾಭವನಕ್ಕೆ, ಅಂದ್ರೆ ಇಲ್ಲಿ ಬೃಹತ್ ಕಾರ್ಯಕ್ರಮ ನಡೆಯುವಂತ ಸ್ಥಳಕ್ಕೆ ಇಲ್ಲಿಂದ ತೆರಳುತ್ತಾ ಇದ್ದಾರೆ.
ರಸ್ತೆ ಉದ್ದಗಲಕ್ಕೂ ಸಾವಿರಾರು ಸಂಖ್ಯೆಯ ಹಿಂದೂ ಕಾರ್ಯಕರ್ತರು.
ಹಿಂದೂ ವಿರೋಧಿ ಬಾಂಗ್ಲಾದೇಶಕ್ಕೆ, ಹಿಂದೂ ವಿರೋಧಿ ಬಾಂಗ್ಲಾದೇಶಕ್ಕೆ ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಬಾಂಗ್ಲಾದೇಶ ಮುಸ್ಲಿಂ ಮಕ್ಕಳಿಗೆ.
ಸಂಘಟನೆಯ ವತಿಯಿಂದ ಮೆರವಣಿಗೆಯಲ್ಲಿ ಪಾಲ್ಗೊಂಡವರಿಗಾಗಿ ತಂಪು ಪಾನೀಯ ವ್ಯವಸ್ಥೆ ಮಾಡಲಾಗಿತ್ತು.
ಬನ್ನಿ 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 ಬರ್ರಿ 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 ಬರ್ರಿ.
ದಣಿದು ಬಂದವರಿಗಾಗಿ ನೀರಿನ ಬಾಟ್ಲಿಗಳ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಈ ಅದ್ದೂರಿ ಕಾರ್ಯಕ್ರಮಕ್ಕೆ ಬೃಹತ್ ವೇದಿಕೆಯನ್ನ ವ್ಯವಸ್ಥೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಇತರೆ ಗಣ್ಯರೊಂದಿಗೆ ಇಲ್ಲಿನ ಮಾಜಿ ಶಾಸಕರಾದ ಶ್ರೀ ಸುನೀಲ್ ನಾಯ್ಕರು ಸಹ ಪಾಲ್ಗೊಂಡಿದ್ದರು.
ಅವಕಾಶ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ನಿರೀಕ್ಷೆಗೂ ಮೀರಿದ ಜನಸಾಗರವೇ ಸೇರಿದ್ದರಿಂದ ಕುಳಿತುಕೊಳ್ಳಲು ಕುರ್ಚಿಯ ಸ್ಥಳಾವಕಾಶವಿಲ್ಲದೆ ಅಲ್ಲಲ್ಲಿ ಜಾಗ ಸಿಕ್ಕಲ್ಲೆಲ್ಲ ಸಜ್ಜನ ನಾಗರಿಕರು ನಿಂತುಕೊಂಡೇ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದರು.
ಈ ವೇದಿಕೆಯನ್ನ ಅಲಂಕರಿಸಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಸಾಧನೆಯಲ್ಲಿ ದೇಶದ ಕೀರ್ತಿ ಪತಾಕೆಯನ್ನ ಜಗತ್ತಿನ ಮುಂದೆ ಉತ್ತುಂಗಕ್ಕೆ ಕೊಂಡೊಯ್ಯುವನೇ ಹಿಂದೂ. ನಾಡಿನ ಸಾಹಿತ್ಯ ಸಂಸ್ಕೃತಿಗೆ ಪೂರಕವಾಗಿ ನಡೆಯುವವನೇ ಹಿಂದೂ. ತಾಯಿಗೆ ತಾಯ್ನಾಡಿಗೆ ಹೆಮ್ಮೆ ತರುವವನೇ ಹಿಂದೂ. ಹೆಣ್ಣಿಗೆ ಸಮಾನತೆ ಗೌರವ ನೀಡುವವನೇ ಹಿಂದೂ. ಹೆಣ್ಣು ಗಂಡು ಭೇದವಿಲ್ಲದೆ ಒಂದೇ ಬಂಡಿಯ ಎರಡು ಚಕ್ರಗಳೆಂದು ಭಾವಿಸುವವನೇ ಹಿಂದೂ. ನೀನು ಧರ್ಮವನ್ನ ರಕ್ಷಿಸಿದರೆ ಧರ್ಮವು ನಿನ್ನನ್ನೇ ರಕ್ಷಿಸುತ್ತದೆ. ಬಾಲ್ಯದಿಂದ ಪಡೆದ ಹಿಂದುತ್ವ ಸಂಸ್ಕಾರವನ್ನ ಪಾಲಿಸುವ ಹೆಮ್ಮೆಯ ಹಿಂದುವಾಗು. ಧರ್ಮವು ರಕ್ಷತಿ ರಕ್ಷಿತ.
ವಿಘ್ನ ವಿನಾಶಕನ ಸ್ತುತಿಯೊಂದಿಗೆ ಈ ಕಾರ್ಯಕ್ರಮ ಪ್ರಾರಂಭವಾಯಿತು.
ಒಂದೇ ಓಂಕಾರ ಚಾಮರ ಕಾರಣನೆ, ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು. ಮಧೂರು ಗಣಪತಿ ಶರವು ಗಣಪತಿ ಕುಂಬಾಶಿ ಗಣಪತಿ ಶರಣು. ಅಡ್ಡಿ ಅಂಗಡಿ ಗಣಪತಿ ಇಡಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು. ಒಂದೇ ಓಂಕಾರ ಚಾಮರ ಕರ್ಣನೆ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು. ವಿಕಟನೆ ವಿಮಲನೆ ಧೂಮ್ರವರ್ಣನೆ ಗಣನಾಥ ನಿನಗೆ ವಂದನೆ. ನಿನ್ನನ್ನೇ ಎಂದೆಂದು ಸ್ತುತಿ ಮಾಡುವೆ, ಹಾಡಿಕೊಂಡಾಡುವೆ, ಪೂಜೆ ವ್ರತ ಮಾಡುವೆ. ಒಂದೇ ಓಂಕಾರ ಚಾಮರ ಕರ್ಣನೆ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು. ವಿನಾಯಕ ಮಂಗಳವರ ಶರಣು.
ಶ್ರೀ ರಾಮಕೃಷ್ಣ ನಾಯ್ಕರು ಅತಿಥಿಗಳನ್ನು ಸ್ವಾಗತಿಸಿದರು.
ದೇಶದಲ್ಲಿನ ಹಿಂದೂಗಳ ಮೇಲೆ ನಿರಂತರವಾಗಿ ನಡೆಯುತ್ತಿರುವ ದೌರ್ಜನ್ಯವನ್ನು ಖಂಡಿಸುತ್ತಾ ಈ ಸಭಾ ಕಾರ್ಯಕ್ರಮದಲ್ಲಿ ದಿವ್ಯ ಉಪಸ್ಥಿತಿಯನ್ನು ಹೊಂದಿ ನಮಗೆ ಮಾರ್ಗದರ್ಶನ ಹಾಗೂ ಅಭಯ ನೀಡಲು ಇಲ್ಲಿಗೆ ಆಗಮಿಸಿರುವ ಶ್ರೀ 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 ರಾಜಶೇಖರಾನಂದ ವಜ್ರದೇಹಿ ಸಂಸ್ಥಾನದ ಪರಮ ಪೂಜ್ಯ ಸ್ವಾಮೀಜಿಗಳು, ಗುರುಪುರ, ಮಂಗಳೂರು ಇವರಿಗೆ ಸಮಸ್ತ ಹಿಂದೂಗಳ ಪರವಾಗಿ ಭಕ್ತಿಪೂರ್ವಕ ಸ್ವಾಗತವನ್ನ ಬಯಸುತ್ತೇನೆ.
ಜೈ ಶ್ರೀರಾಮ್. ಇವತ್ತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಒಂದೇ ನಿರ್ಧಾರ ಮಾಡಿ ಎಲ್ಲ ಹಿಂದೂ ಸಮಾಜದ ಬಾಂಧವರು ಒಗ್ಗಟ್ಟಿನಿಂದ ಬಂದಿದ್ದೀರಾ. ಮೊಟ್ಟ ಮೊದಲಿಗೆ ನಿಮಗೆಲ್ಲ ವಿಶ್ವ ಹಿಂದೂ ಪರಿಷತ್ ಮತ್ತು ಹಿಂದೂ ಜಾಗರಣ ವೇದಿಕೆ Bhatkal ಘಟಕದಿಂದ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ನಾವು ಅವರಿಗೆ ಬೆಂಬಲ ಸೂಚಿಗೋಸ್ಕರ ನಾವು ಇಲ್ಲಿ ಸೇರಿ ನಮ್ಮ ಹಿಂದೂ ಸಮಾಜಕ್ಕೆ ಒಂದು ಕರೆ ಕೊಟ್ಟಾಗ ಇಷ್ಟು ದೊಡ್ಡ ಪ್ರಮಾಣದ ಬರ್ತಾ ನಮಗೆ ಆಲೋಚನೆ ಇಲ್ಲ. ಆದರೂ ನಮ್ಮ ನಿರೀಕ್ಷೆಗೆ ಮೀರಿ ಈ ಜನಸಂಖ್ಯೆ ಬಂದಿದ್ರೆ ನಮ್ಮ ಸಮಾಜಕ್ಕೆ ನಿಮ್ಮ ಶಕ್ತಿ ನಮಗೆ ಬೇಕು ಮುಂದೆ.
Bhatkal ಅಂದ ತಕ್ಷಣ ಅದೊಂದು ಹಿಂದುತ್ವದ ಭದ್ರಕೋಟೆ. Bhatkal ಅಂದ ತಕ್ಷಣ ಅದೊಂದು ಹೋರಾಟ. Bhatkal ಅಂದ್ರೆ ಅದು ಅಸ್ಮಿತೆಯ ಹೋರಾಟ. Bhatkal ಅಂದ್ರೆ ಅದು ಹಿಂದೂ ಜಾಗೃತಿಯ ಸಂದೇಶದ ಪಂಜನ್ನ ಇಡೀ ಕರ್ನಾಟಕಕ್ಕೆ ಪಸರಿಸಿದಂತ ಪವಿತ್ರವಾದ ನೆಲ ಅನ್ನೋದನ್ನ ಮತ್ತೆ ಮತ್ತೆ ಸಾಬೀತು ಮಾಡ್ತಾ ಇರುವಂತಹ ಈ ಸಮಸ್ತ ಕೋಟಿ ನನ್ನ ಹಿಂದೂ ಸಮಾಜ ಬಾಂಧವರೇ, ಪೊಲೀಸ್ ಇಲಾಖೆಯವರು ಕಾರ್ಯಕ್ರಮದ ಆಯೋಜಕರಿಗೆ ಸೂಚನೆಯನ್ನು ಕೊಟ್ಟಿದ್ರಂತೆ. ಕಾರ್ಯಕ್ರಮದಲ್ಲಿ ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದ ಮಾತನಾಡಲಿ. Bhatkal ಬಹಳ ಸೂಕ್ಷ್ಮ ಕ್ಷೇತ್ರ, ಸೂಕ್ಷ್ಮ ಪ್ರದೇಶ. ಸಂದೇಶವನ್ನ ರವಾನೆ ಮಾಡುವಾಗ ಎಚ್ಚರ ಇರಲಿ ಅನ್ನುವಂಥ ರೀತಿಯಲ್ಲಿ ಹೇಳಿದ್ರಂತೆ. ನನಗನಿಸುವಂಥದ್ದು, ಹಿಂದೂ ಸಮಾಜ ಇವತ್ತು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಇಲ್ಲಿ ಬಂದು ಸೇರಿದೆ. ಇಲ್ಲೊಂದು ಸಾಸಿವೆ ಬಿದ್ದರೂ ಕೂಡ ಸದ್ದಾಗುವಷ್ಟು ಮೌನವಾಗಿ ಸಮಾಜ ನಿಂತಿರುವಂಥದ್ದು ಯಾವುದೋ ಪೊಲೀಸ್ ಬಲದ ಹೆದರಿಕೆಯಿಂದ ಅಲ್ಲ. ಒಬ್ಬ ಪೊಲೀಸ್ ಅಧಿಕಾರಿ ಒಂದು ಕಾನ್ಸ್ಟೇಬಲ್ ಅನ್ನ ಇಲ್ಲಿ ನೇಮಿಸಿದ್ರು ಕೂಡ ಈ ಸಮಾಜ ಇಷ್ಟೇ ಮೌನವಾಗಿ, ಇಷ್ಟೇ ಸಂಯಮದಿಂದ, ಇಷ್ಟೇ ಶಿಸ್ತಿನಿಂದ ನಡ್ತಾರೆ. ಯಾಕಂದ್ರೆ ಈ ಸಮಾಜಕ್ಕೆ ಗೊತ್ತಿದೆ ಶಾಂತಿ ಅಂದ್ರೆ ಏನು ಅಂತ. ಯಾಕಂದ್ರೆ ಭಟ್ಟ ಕಳಂಕನಂತ ಜೈನ ಶಾಂತಿದೂತರ ಮಣ್ಣು Bhatkal. ಶಾಂತಿದೂತರಂದ್ರೆ ಜೈನ ಶಾಂತಿದೂತರು. ಭಟ್ಕಳದ ಮೂಲಕವಾಗಿ, ಇಲ್ಲಿಯ ಬಂದರಿನ ಮೂಲಕ, ಇಲ್ಲಿಯ ಕಾಳುಮೆಣಸನ್ನ ವಿದೇಶಗಳಿಗೆ ರಫ್ತು ಮಾಡುತ್ತಾ ಇಡೀ ಪ್ರದೇಶದಲ್ಲಿ ಮುತ್ತು, ರತ್ನ, ವಜ್ರ, ವೈಡೂರ್ಯ, ಚಿನ್ನ, ಬೆಳ್ಳಿಯನ್ನ ಅಳೆದು ತೂಗ್ತಾ ಇದ್ದಂತ ರಾಣಿ ಚೆನ್ನಭೈರದೇವಿಯ ಮಣ್ಣಿದು. ಇವತ್ತು ಬಾಂಗ್ಲಾದೇಶದ ಹಿಂದೂಗಳಿಗೆ ಆಗಿರುವಂತಹ ಅನ್ಯಾಯದ ಬಗ್ಗೆ ಪ್ರತಿಭಟನೆಯನ್ನು ಮಾಡೋದಕ್ಕೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ತಾಯಂದಿರು ಬಂದಿದ್ದಾರೆ. ಮನೆಯಲ್ಲಿ ಜವಾಬ್ದಾರಿ ಇದೆ, ಕೆಲಸ ಇದೆ, ಉದ್ಯೋಗಗಳನ್ನು ಬಿಟ್ಟು ಬಂದಿದ್ದಾರೆ. ಮಧ್ಯಾಹ್ನದ ನಂತರ ಪುರುಸೊತ್ತನ್ನು ಮಾಡಿ ಅಂಗಡಿಯನ್ನು ಮುಚ್ಚಿ ಇಲ್ಲಿ ಬಂದು ಸೇರಿದ್ದಾರೆ. ಯಾಕಂದ್ರೆ ಇಡೀ ಸಮಾಜವನ್ನ ಬಂಧಿಸಿರುವಂತದ್ದು, ಇಡೀ ಸಮಾಜವನ್ನ ಏಕಸೂತ್ರದಲ್ಲಿ ಜೋಡಿಸಿರುವಂತದ್ದು ಯಾವುದು ಕೇಳಿದ್ರೆ ಅದು ಹಿಂದುತ್ವ, ಅದು ಈ ಕೇಸರಿ ಪತಾಕೆ. ಭಟ್ಕಳದಲ್ಲಿ ಕೂಡ ಅದೇ ಹಾರಾಡೋದು. ಬಾಂಗ್ಲಾದೇಶದಲ್ಲಿ ಮೊನ್ನೆ ಚಿನ್ಮಯ ಕೃಷ್ಣದಾಸ್ ಅವರು ಹಾರಾಡಿಸಿರೋದು ಕೂಡ ಇದೇ, ಬಾಂಗ್ಲಾದೇಶದಲ್ಲಿ ಹಾರಾಡಿದ್ದು ಕೂಡ ಇದೇ ಕೇಸರಿ. ಈ ಕೇಸರಿ ಹಾರಾಡ್ತಾ ಇರುವಂತದ್ದು ಗಾಳಿಯಿಂದ ಅಂತ ತಿಳ್ಕೊಂಡ್ರೆ ಅದು ನಮ್ಮ ತಪ್ಪು ಕಲ್ಪನೆ. ಈ ಕೇಸರಿ ಹಾರಾಡ್ತಾ ಇರುವಂತದ್ದು ಸಾವಿರ ಸಾವಿರ ಹಿಂದೂ ಕಾರ್ಯಕರ್ತರ ಬಲಿದಾನದ ಸಂದರ್ಭದಲ್ಲಿ ಅವರು ಚೆಲ್ಲಿದಂತ ನಿಟ್ಟುಸಿರಿನಿಂದ ಈ ಕೇಸರಿ ಪತಾಕೆ ಹಾರಾಡ್ತಾ ಇದೆ. ಇವತ್ತು ಬಾಂಗ್ಲಾದೇಶದ ಯಾವುದೋ ಒಂದು ಮೂಲೆಗೆ ಹೋಗಿ ಬಾಂಗ್ಲಾವನ್ನ ಆಳಿದವರು ಯಾರು ಕೇಳಿದ್ರೆ ಅಲ್ಲಿ ಲಕ್ಷ್ಮಣ ಸೇನನ ಹೆಸರು ಬರುತ್ತೆ, ಬಳ್ಳಾಲ ಸೇನನ ಹೆಸರು ಬರುತ್ತೆ. ಇಬ್ಬರು ಕೂಡ ಕನ್ನಡದ ಅರಸರು. ಆ ಬಾಂಗ್ಲಾದ ಒಳಗಡೆ ಹಿಂದೂಗಳಿಗೆ ಸಮಸ್ಯೆ ಆಗುವಾಗ ಕನ್ನಡದನ್ನೆಲ್ಲ ಸ್ಪಂದಿಸಬೇಕು. ಅದರಲ್ಲೂ ಕೂಡ ನಾವು ಜಾಗೃತವಾಗಿರುವಂತಹ ಹಿಂದೂ ಸಮಾಜ ಅದರ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಬೇಕು. ಹೊನ್ನಿಗೆ ಬೇಕಾಗಿ ಯುದ್ಧ ನಡೆಯಿತು. ಯಾವುದೋ ಅರಬ್ಬರ ಮರಳುಗಾಡಿನ ಜನ ಬಂದು ನಮ್ಮ ದೇಶದ ಎಷ್ಟೋ ನಗರಗಳನ್ನು ಲೂಟಿ ಹೊಡೆದ್ರು. ಯಾಕೆ? ನಮ್ಮ ದೇವಸ್ಥಾನದಲ್ಲಿದ್ದಂತಹ ಬಂಗಾರ, ನಮ್ಮ ತಾಯಂದ್ರು, ನಮ್ಮ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ. ಈ ಸಮಾಜ ಒಂದು ಸಾವಿರ ವರ್ಷದಿಂದ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದೆ. ಯುದ್ಧದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದೆ. ಕಾರಣ ಏನು ಕೇಳಿದ್ರೆ, ನಮ್ಮ ತನದ ಉಳಿವಿಗೆ ಬೇಕಾಗಿ, ನಮ್ಮ ಸ್ವಾಭಿಮಾನಕ್ಕೆ ಬೇಕಾಗಿ, ನಮ್ಮ ಮಣ್ಣಿನ ಧರ್ಮ ಸಂಸ್ಕೃತಿಯ ಉಳಿವಿಗೆ ಬೇಕಾಗಿ ಹೋರಾಟ. ಎಲ್ಲ ಪ್ರಮುಖರಿಗೆ ವಂದನೆಯನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ.
ವಿದ್ಯಾಮಾನ್ಯ ಗುರುಂ ವಂದೇ ವಿದ್ಯಾ ವಿದ್ಯೂತ ಭಾಸ್ಕರ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. Bhatkal ದ ಪ್ರಧಾನ ಭಾಗದಲ್ಲಿ ಸೇರಿಕೊಂಡು ಬಾಂಗ್ಲಾದಲ್ಲಿ ನಡೆದಿರುವಂತಹ ಹಿಂದೂಗಳ ಕಗ್ಗೊಲೆಯನ್ನ ಮತ್ತು ಹಿಂದೂಗಳ ಅಮಾನುಷವಾಗಿರತಕ್ಕಂಥ ಅತ್ಯಾಚಾರವನ್ನು ಖಂಡಿಸಿ ಆ ಮೂಲಕ ಬಾಂಗ್ಲಾದ ಹಿಂದೂಗಳಿಗೆ ಚೈತನ್ಯವನ್ನ ತುಂಬಬೇಕನ್ನುವ ದೃಷ್ಟಿಯಿಂದ ಇಡೀ Bhatkal ದ ಜನತೆ, ಅರ್ಥಾತ್ ಹಿಂದೂ ಸಮಾಜ Bhatkal ದಲ್ಲಿ ಒಂದಾಗಿದ್ದೀರಿ ಅನ್ನೋದೇ ನಮಗೆ ರತ್ನಾಕರ ಸಮುದ್ರ ಹರಿದು ಬಂದ ಹಾಗೆ ನಮಗೆ ಕಂಡುಕೊಂಡಿತ್ತು. ಇಸ್ಕಾನ್ನ ಸೇವೆಗಳು ಬಾಂಗ್ಲಾದಲ್ಲಿ ನಡೀತಾ ಇದೆ. ಹಾಗಾಗಿ ಅವರಿಗೆ ತಾಕತ್ತು ಕೊಡಬೇಕು. ಒಂದು ಉತ್ತಮ ಸಂದೇಶ ಬಂದಿದೆ ನಮಗೆ. ಒಬ್ಬರು ಲಾಯರ್ ಸಿಕ್ಕಿದ್ದಾರಂತೆ, ಎರಡನೇ ತಾರೀಕಿಗೆ ಅವರು ವಕಾಲತ್ತು ಹಾಕ್ತಾರೆ. ಆವತ್ತೇ ಚಿನ್ಮಯ ಕೃಷ್ಣದಾಸರ ಬಿಡುಗಡೆ ಆಗಲೇಬೇಕು. ಒಂದು ವೇಳೆ ಆಗಲಿಲ್ಲ, ಪುನರಪಿ ಏನಾದರೂ ಈ ನ್ಯಾಯವಾದಿಗೆ ತೊಂದರೆಗಳೇನಾದ್ರೂ ಆದ್ರೆ ಖಂಡಿತವಾಗಿ ಹೇಳ್ತೇವೆ, ಭಾರತ ಸಹಿಸಲ್ಲ. ಎಲ್ಲೂ ಕೂಡ ಒಂದು ತುಟಿ ಪಿಟಕ್ ಅನ್ನತಾ ಇಲ್ಲ ಭಾರತ. ಕಾರಣ, ಸಿಂಹ ಮಲಗಿದೆ ಅಂದ್ರೆ ತುಂಬಾ ಎಚ್ಚರಿಕೆಯಿಂದ ಇದೆ ಅಂತ ಅರ್ಥ. ತುಂಬಾ ಎಚ್ಚರಿಕೆಯಿಂದ ಇದೆ. ಒಂದು ವೇಳೆ ಕೆಣಕಿದ್ರೆ, ಒಂದು ವೇಳೆ ಕೆದಕಿದ್ರೆ, ಅದು ಎಲ್ಲಿಯಾದ್ರೂ ಎಚ್ಚರಿಕೆಯಿಂದ ಬಂದ್ರೆ ವಿರೋಧಿಗಳು ಯಾರು ಉಳಿಯಲ್ಲ. ಚಂದ್ರನನ್ನು ನೋಡಿ ಊಟ ಮಾಡುವವರು. ಚಂದ್ರ ಶೀತಲ, ಅವನು ಯಾವತ್ತು ಶಾಂತಿಯ ಪ್ರತೀಕ. ಅಂತಹ ಚಂದ್ರನನ್ನ ನೋಡುವವರು ಈ ರೀತಿ ಆದ್ರೆ ನಾವೆಲ್ಲ ಸೂರ್ಯನನ್ನ ನೋಡುವವರು. ನಮ್ಮ ಬಿಸಿಯನ್ನ ತಡೆಯಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಮನಸ್ಸನ್ನ ಗಟ್ಟಿ ಮಾಡಿ, ಕಣ್ಣನ್ನೊಮ್ಮೆ ಮುಚ್ಚಿ, ಎರಡು ಕೈಯನ್ನ ಮೇಲೆತ್ತಿ ಒಮ್ಮೆ ನಮ್ಮ ಭಾರತ ಮಾತೆಗೆ ಘೋಷಣೆ ಹಾಕಿದ್ರೆ ಈ ಭಾರತ ಮಾತೆಯ ಅನುಗ್ರಹದಿಂದ ನಾಳೆಯ ಬಾಂಗ್ಲಾದ ವ್ಯವಸ್ಥೆನೇ ಬದಲಾಗಿ ಸದೃಢವಾದ ಬಾಂಗ್ಲಾ ನಿರ್ಮಾಣ ಆಗ್ಬೇಕು, ಅಲ್ಲಿ ಹಿಂದೂಗಳ ರಕ್ಷಣೆ ಆಗಬೇಕು. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದೇ ಒಂದೇ.
ತಮ್ಮಲ್ಲಿ ವಿನಂತಿಸ್ತಾ ಇದ್ದಾರೆ. ಎಲ್ಲ ಸಂಘಟಕರು, ಕಾರ್ಯಕರ್ತರು ಕೂಡ ದಯವಿಟ್ಟು ಇಲ್ಲೇ ಇರ್ಬೇಕಂತ ತಿಳಿಸ್ತಾ ಇದ್ದಾರೆ ಎಲ್ಲ.